ನಿನ್ನೆ ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಹನ್ನೊಂದನೇ ವಾರಕ್ಕೆ ಎಲಿಮಿನೇಟ್ ಆಗಿದ್ರು ಅಂತ ಅಪ್ಡೇಟ್ ಬಂದಿತ್ತು. ಸೊ ಆದರೆ ಅವರು ಚೈತ್ರಾ ಕುಂದಾಪುರ ಅಲ್ಲ ಅಂತೆ. ಸೊ ಈ ವಾರ ಡಬಲ್ ಎಲಿಮಿನೇಷನ್ ಕೂಡ ಆಗಿದೆ. ಅದು ಯಾರಂತ ನೋಡೋದಾದರೆ ಶಿಶಿರ್ ಅವರು. ಹೌದು, ನೀವು ನಂಬ್ತಿರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ವಾರ ಮನೆಯಿಂದ ಹೊರಗೆ ಹೋಗಿದ್ದು ಶಿಶಿರ್ ಅಂತೆ. ಆ್ಯಂಡ್ ಗೋಲ್ಡ್ ಸುರೇಶ್ ಅವರು ಕೂಡ ಹೊರಗೆ ಹೋಗಿದ್ದಾರೆ. ಯಾಕೆ ಏನು ಅಂತ ಫುಲ್ಲ ಡೀಟೇಲಾಗಿ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ಇನ್ನೂವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಈ ವಿಡಿಯೋಗೆ ಮೂವತ್ತು ಲೈಕ್ನ ಟಾರ್ಗೆಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ಕಂಪ್ಲೀಟ್ ಮಾಡಿ. ಸೊ ನಿನ್ನೆ ನಾನೇ ವಿಡಿಯೋ ಮಾಡಿದ್ದೆ ರಾತ್ರಿ. ಸೊ ಚೈತ್ರಾ ಕುಂದಾಪುರ ಅವರು ಎಲಿಮಿನೇಟ್ ಆಗಿದ್ದಾರಂತ. ಸೊ ಅದು ನ್ಯೂಸ್ ಸುಳ್ಳಾಗಿದೆ ಅಂತೆ. ಆದರೆ ನಾವು ಮಾಡೋ ನ್ಯೂಸ್ ಎಲ್ಲ ಸುಳ್ಳಿರಲ್ಲ, ಯಾಕಂದರೆ ನಾವು ನಮಗೆ ಬಂದಿರೋ ಅಪ್ಡೇಟ್ ಕೊಡೋರು. ಸೊ ಯಾವತ್ತೂ ಫೇಕ್ ಅಪ್ಡೇಟ್ನ ಕೊಡಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಅಪ್ಡೇಟ್ನೇ ಕೊಡ್ತಾರೆ. ಆದರೆ ಮಿಸ್ ಆಗಿ ನಿನ್ನೆ ಏನೋ ಕಾರಣಗಳಿಂದ ಅದು ಸುಳ್ಳಾಗಿತ್ತು. ಆದರೆ ಈ ಸರ್ತಿ ಇನ್ನು ಮುಂದೆ ಹಾಗಾಗಲ್ಲ ಅಂತೀನಿ, ಸಾರಿ ಅಂತ ಕೇಳಿದ್ದೀನಿ. ಈಗ ನೆಕ್ಸ್ಟ್ ನೋಡೋದಾದರೆ ಈ ವಾರ ಹೋಗಿರೋದು ಶಿಶಿರ್ ಅವರು. ಸೊ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಶಿಶಿರ್ ಅವ್ರಿಗೆ ಮ ಚೈತ್ರಾಕ್ಕಿಂತ ಜಾಸ್ತಿ ವೋಟ್ ಬಂದಿದೆ ಅಪ್ಡೇಟ್ ಪ್ರಕಾರ. ಆದರೆ ಚೈತ್ರಾ ಅವರು ಮನೆಯಲ್ಲಿದ್ದಾರೆ. ಸೊ ಈಗಾದರೂ ನಂಬ್ತೀರಾ ಬಿಗ್ ಬಾಸ್ ಅವರು ವೋಟಿಂಗ್ನ ಫಾಲೋ ಮಾಡಲ್ಲ. ಸೊ ಇನ್ನೂ ಎಷ್ಟು ವಾರ ಅವರು ವೋಟಿಂಗ್ನ ಫಾಲೋ ಮಾಡಲ್ಲ ಅದು ಮಾತ್ರ ಗೊತ್ತಿಲ್ಲ. ಸೊ ನಿಮ್ಮ ಪ್ರಕಾರ ಈ ವಾರ ಇದು ಸರಿನಾ ನಾಮಿನೇಷನು? ಆ್ಯಂಡ್ ಇನ್ನೊಂದು ಏನಂದರೆ ಗೋಲ್ಡ್ ಸುರೇಶ್ ಅವರು ಕೂಡ ಹೊರಗೆ ಹೋಗಿದ್ದಾರಂತೆ ನ್ಯೂಸ್ ಬರ್ತಾಯಿದೆ. ಸೊ ಯಾವ ಥರ ನ್ಯೂಸ್ ಅಂದರೆ ಗೋಲ್ಡ್ ಸುರೇಶ್ ಅವರು ಕ್ವೈಟ್ ಮಾಡಿದಾರಂತೆ ಗೇಮ್ನ. ಸೊ ಸ್ವಂತ ಇಚ್ಛೆಯಿಂದ ಬಿಟ್ಟಿರೋದು, ಯಾಕಂದರೆ ಅವ್ರ ಮನೆಯಲ್ಲಿ ಏನೋ ಸಮಸ್ಯೆ ಇದೆ ಅದನ್ನು ತಿಳಿಸಿರ್ಬೋದು. ಆ ಕಾರಣಕ್ಕೆ ಗೋಲ್ಡ್ ಸುರೇಶ್ ಅವರು ಶೋನ ಬಿಟ್ಟು ಹೋಗಿದ್ದಾರಂತ ಅಪ್ಡೇಟ್ ಬರ್ತಾ ಇದೆ. ಸೊ ಇವೆರಡು ಅಪ್ಡೇಟ್ ಇದೆ. ಸೊ ಈ ಕಾರಣದಿಂದ ನೋಡೋದಾದರೆ ಈ ವಾರ ಡಬಲ್ ಎಲಿಮಿನೇಷನ್ ಆಗಿದೆ. ಸೊ ನಿಮಗೇನು ಅನಿಸುತ್ತೆ, ಈ ವಾರ ಯಾರು ಹೋಗಬೇಕಾಗಿತ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ವಾರ ಹನ್ನೊಂದನೇ ವಾರ ಎಲಿಮಿನೇಟ್ ಆಗಿದ್ದವರು ಯಾರಂದರೆ ಮೊದಲನೇದಾಗಿ ಶಿಶಿರ್ ಅವರು, ಎರಡನೇದಾಗಿ ಗೋಲ್ಡ್ ಸುರೇಶ್ ಅವರು. ಚೈತ್ರಾ ಕುಂದಾಪುರ ಅವ್ರಿಗೆ ಇಲ್ಲಿ ಇನ್ನೊಂದು ಅವಕಾಶ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಏನು ಅನಿಸುತ್ತೆ ನಿಮಗೆ, ಚೈತ್ರಾ ಕುಂದಾಪುರ ಅವ್ರಿಗೆ ಬಿಗ್ ಬಾಸ್ ಅವರು ತುಂಬ ಚಾನ್ಸ್ ಕೊಡ್ತಾ ಇದ್ದಾರೆ ಅನಿಸ್ತಾ ಇದೆ? ನನಗಂತೂ ಹಾಗೆ ಅನಿಸ್ತಾ ಇದೆ. ಯಾಕಂದರೆ ಚೈತ್ರಾ ಕುಂದಾಪುರ ಅವರು ಯಾವತ್ತೂ ಎಲಿಮಿನೇಟ್ ಆಗಬೇಕಾಗಿತ್ತು. ಯಾಕಂದರೆ ನೀವೆಲ್ಲ ನೋಡ್ಬೋದು, ಧರ್ಮ ಕೀರ್ತಿರಾಜ್ ಆಗಿರ್ಬೋದು, ಅನುಷ್ ಆಗಿರ್ಬೋದು, ಇವರಿಗೆಲ್ಲ ತುಂಬ ಜಾಸ್ತಿ ಓಟ್ ಬರೋರು. ಸೊ ಇವ್ರು ಕೂಡ ಎಲಿಮಿನೇಟ್ ಆಗಿದ್ದಾರೆ ಅಂದರೆ ನನಗೆ ನಂಬೋಕ್ಕಾಗ್ತಾಯಿಲ್ಲ ಚೈತ್ರಾ ಕುಂದಾಪುರ ಅವರು ಹೇಗೆ ಮನೆಯಲ್ಲಿದ್ದಾರಂತ. ಸೊ ಇಲ್ಲಿ ಬಿಗ್ ಬಾಸ್ ಅವರು ಮೇನಾಗಿ ನೋಡೋದಂದರೆ ಟಿ ಆರ್ ಪಿನ. So T R P material ಇರೋದು ಚೈತ್ರಾ ಕುಂದಾಪುರ್. ಆ ಕಾರಣಕ್ಕೆ ಚೈತ್ರಾ ಕುಂದಾಪುರ ಅವ್ರನ್ನ ಬಿಗ್ ಬಾಸ್ ಅವರು ಸೇವ್ ಮಾಡ್ತಾ ಇದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಇದು ಜಸ್ಟಿ ಅಲ್ಲ, ಜಸ್ಟಿಸ್ ಅಲ್ಲ ಇದು. ಯಾಕಂದರೆ ಚೈತ್ರಾ ಕುಂದಾಪುರ ಅವರು ಕಮ್ಮಿ ಓಟ್ ಬಂದರೂ ಮನೇಲಿದ್ದಾರೆ ಅಂದರೆ ಇದು ಇದು ತಪ್ಪು. ಆ ಕಾರಣಕ್ಕೆ ಇದು ಬಿಗ್ ಬಾಸ್ ಅವರು ಯಾವ ರೂಲ್ಸ್ನ ಫಾಲೋ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ನನಗಂತೂ ಬೇಜಾರಾಯಿತು ಶಿಶಿರ್ ಅವರು ಹೋಗಿದ್ದು, ಯಾಕಂದರೆ ಇವರು ಇನ್ನೂ ಆಡಬೇಕಿತ್ತು ಮನೆಯಲ್ಲಿ. ಸೊ ಇವರಿಗೆ ಚಾನ್ಸ್ ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಚೈತ್ರಾ ಕುಂದಾಪುರ ಅವರು ಟಿ ಆರ್ ಪಿ ಮಟೀರಿಯಲ್, ಯಾಕಂದರೆ ಅವರು ಸಿಕ್ಕ ಸಿಕ್ಕವ್ರ ಹತ್ರ ಜಗಳ ಆಡ್ತಾರೆ, ಸೊ ಅವಾಜನ್ನ ಹೆಚ್ಚಿಗೆ ಮಾಡ್ತಾರೆ. ಈ ಕಾರಣಕ್ಕೆ ಅವ್ರನ್ನ ಇಟ್ಕೊರೋ ಚಾನ್ಸ್ ಇದೆ. ನಿಮಗೇನು ಅನಿಸ್ತು ಇವತ್ತಿನ ಎಲಿಮಿನೇಷನ್ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಾರ ಹೋಗಿರೋದು ಗೋಲ್ಡ್ ಸುರೇಶ್ ಹಾಗೆ ಶಿಶಿರ್ ಅವರು. ಗೋಲ್ಡ್ ಸುರೇಶ್ ಅವರು ಮತ್ತೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಶಿಶಿರ್ ಮಾತ್ರ ಬರಲ್ಲ, ಯಾಕಂದರೆ ಅವ್ರು ಎಲಿಮಿನೇಟ್ ಆಗಿರೋದು. ಸೊ ಈ ವಾರ ಯಾರು ಹೋಗಬೇಕಾಗಿತ್ತು ನಿಮ್ಮ ಪ್ರಕಾರ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ. ಸೊ ಇನ್ನೂರ್ಗು ವೀಡಿಯೋನ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಸೊ ಇನ್ನೊಂದು ಸರ್ತಿ ಆ ಥರ ತಪ್ಪಾಗಲ್ಲ, ಸೊ ಸಾರಿ ಕೇಳಿದ್ದೀನಿ.